ಇಲ್ಲ, ಇವತ್ತು ಶುರು ಮಾಡ್ಲಾ?
ಎಲ್ಲರೂ
ಇವತ್ತು Jugalbandi first day first show release ಆಗಿದೆ, ಈಗ ನೋಡಿದೀವಿ.
ಒಂದು ಅಡಿಕೆ ತಾಳಿ ತುಂಬಾ ಪಟಾಕಿ ಹೊಡಿತಿದ್ದಾರೆ. ಪಟಾಕಿ ಸದ್ಯದ ನಂತರ ಏನು ಕೇಳ್ಸೋದಿಲ್ಲ.
ಸ್ವಾಮಿ ನಮ್ಮಪ್ಪ ಅದೇ ದೇವ್ರನ್ನ ಕೇಳ್ಕೊತಾ ಇದೀನಿ. ಅಲ್ಲ, Jugalbandi, ಎಲ್ರಿಗೂ ನಮಸ್ಕಾರ. Jugalbandi Cinema ರಿಲೀಸ್ ಆಗಿದೆ ಇವತ್ತು ಮಾರ್ಚ್ 1. ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಆಚೆ ಬರ್ತಾ ಇದ್ವಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನಿಸ್ತಾ ಇದೆ. ಅವ್ರ ಮುಖ ನೋಡಿ ನಗ್ತಾ ಇದ್ದಾರೆ. ಸೊ ಇಷ್ಟ ಆಗಿದೆ ಅಂತ ನಾನು.
ಎಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಎಲ್ಲರೂ ಬಂದು ಆಕ್ಚುಲಿ ತುಂಬಾ ಜನ ವಿಶ್ ಮಾಡ್ತಾ ಇದ್ದಾರೆ ನಮಗೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ತುಂಬಾ ಒಳ್ಳೆ Cinema ಕೊಟ್ಟಿದ್ದೀರಾ ಅಂತ. ಇನ್ನು ಮುಂದೆ ನೀವು ನೋಡಬೇಕು, ಯಾರ್ಯಾರು Cinema ನೋಡಿಲ್ವೋ ದಯವಿಟ್ಟು ಥಿಯೇಟ್ರಿಗೆ ಬಂದು Cinema ನೋಡಿ, Cinema ಹೆಂಗೆ ಅನಿಸ್ತು ಅಂತ ನಮಗೆ ತಿಳಿಸಿ ದಯವಿಟ್ಟು. Thank you. ಅಲ್ಲ, ಇಬ್ರು ಕಾರಲ್ಲಿ ಹೋಗಿ ಮದುವೆ ಆಯ್ತಾ ಏನು ಕಥೆ ಅಂತ? ಅದೇ ನಾವು
ಪಾರ್ಟ್ 2 ನಲ್ಲಿ ಬರುತ್ತೆ.
ಪಾರ್ಟ್ 2 ಅಲ್ಲಿ ಗೊತ್ತಾಗುತ್ತೆ.
Cinema ಪ್ರಕಾರ ಆಕ್ಚುಲಿ ಮದುವೆ ಆಯ್ತು ಅಂತ ಅನ್ಸುತ್ತೆ, ಯಾಕೆಂದ್ರೆ ಅಲ್ಲೊಂದು ಡೈಲಾಗಲ್ಲಿ ಹೇಳ್ತೀನಲ್ಲ.
ನಮಗಾಯ್ತೋ ಬಿಡ್ತೋ, ಇವ್ರಿಗಂತೂ ಆಗೋಯ್ತು 4 ವರ್ಷದಲ್ಲಿ.
ಹೌದು,
ಅದನ್ನ ಕಾರ್ಯರೂಪಕ್ಕೆ ತಗೊಂಡ್ಬಂದ್ಬಿಟ್ರು ಮಗುನಾಗೋದು. ಹಾಯ್, ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಸ್ಪೀಡ್ ಅಷ್ಟೇ.
ತುಂಬಾ ಖುಷಿ ಆಗ್ತಿದೆ. ನಿನ್ನೆ ಅಷ್ಟೇ ನಾವು ಇಲ್ಲಿ ಪ್ರೀಮಿಯರ್ ಶೋ ಮಾಡಿದ್ವಿ ಗಿರಾಜಲ್ಲಿ. ಮೂರು ಜನ ಅಸೋಸಿಯೇಟ್ಗಳು ಬಂದ್ರು, ಮೂವಿ ನೋಡಿದ್ರು, ಮೆಚ್ಚಿಕೊಂಡ್ರು, ತುಂಬಾನೇ ಸಂತೋಷ ವ್ಯಕ್ತಪಡಿಸಿದ್ರು. ಸಂಜೆ ಮನೆ ಹೋದ್ಮೇಲೆ ಕಾಲ್ ಮಾಡಿದ್ರು, ರಿವ್ಯೂಸ್ ಕೊಟ್ಟರು. ಇವತ್ತು ಇಲ್ಲಿ ನೋಡ್ಬೇಕಾದ್ರೆ ಇವತ್ತು ಬೇರೆ ಆಡಿಯನ್ಸ್ ಬಂದಿದ್ದಾರೆ, ಅವ್ರು ಕೂಡ ಅದೇ ಎಕ್ಸ್ಪ್ರೆಷನ್, ಅದನ್ನೇ ಎಂಜಾಯ್ ಮಾಡ್ತಿದ್ದಾರೆ. ನೋಡ್ಬೇಕಾದ್ರೆ ಖುಷಿ ಆಗ್ತದೆ, ಒಂದು ಒಳ್ಳೆ ಮೂವಿ ಮಾಡಿದ್ರು ಅಂತ. ಖಂಡಿತವಾಗಿಯೂ ಯಾರ್ಯಾರು ಮೂವಿ ನಿಮ್ಮ ಹತ್ರ ಚಿತ್ರಮಂದಿರಕ್ಕೆ ಹೋಗಿ ಮೂವಿನ ನೋಡಿ, ಯಾಕಂದ್ರೆ ನೀವು ನೋಡೋದ್ರಿಂದ ಇನ್ನು ನಾಲ್ಕು ಜನಕ್ಕೆ ನೀವು ಹೇಳ್ಬೋದು ಮೂವಿ ಚೆನ್ನಾಗಿದೆ ಅಂತ. ನೋಡಿಲ್ಲ ಅಂದ್ರೆ ಹೇಳಕ್ಕಾಗಲ್ಲ. ಸೊ ಈಗ ನಮ್ಗೆ ನೀವೇ, ಯಾಕೆ ಆಡಿಯನ್ಸ್ ಮೇನ್, ಈಗ ಅವ್ರೊಳಗೆ ಬಂದ್ರೆ ನಮ್ಗೆ ಆಗೋದು ಏನಾದ್ರು ಕೂಡ. ಸೊ ಬನ್ನಿ ಎಲ್ಲ ಮೂವಿ.
ಸರ್, ನಿಮ್ ಪ್ರಕಾರ ಮೂವಿ ಹೀರೋ ಯಾರು?
ನನ್ನ ಪ್ರಕಾರ ಮೂವಿ ಹೀರೋ ಬಂದ್ಬಿಟ್ಟು
ಅಲ್ಲಿದ್ದಾರೆ, ಅಲ್ಲಿ ಪ್ರದ್ಯೋತನ್ ಸರ್ ಇದಾರೆ, ಅವರೇ ನಿಜವಾದ ಹೀರೋ ಸರ್. ಬರೀ ಸರ್, ಮುಂದೆ ಬರೀ ಸರ್.
ಮ್ಯೂಸಿಕ್ ಮತ್ತೆ ನಮ್ಮ
ಇವರೇ ನಿಜವಾದ ಹೀರೋ.
ಈ ಚಿತ್ರದ ನಿಜವಾದ ಹೀರೋ ಇವರೇನೆ, ಮ್ಯೂಸಿಕ್ ಡೈರೆಕ್ಟರ್ ಪ್ರದ್ಯೋತನ್ ಅಂತ. ನೀವು ಇವ್ರ ಮ್ಯೂಸಿಕ್ನ ನೀವು ಕೇಳಬೇಕು, ಫೀಲ್ ಆಗಬೇಕು ಅಂದ್ರೆ ಥಿಯೇಟ್ರಿಗೆ ಬಂದ್ರೆ ನಿಮ್ಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ.
ಥಿಯೇಟ್ರಿಗೆ ಬನ್ನಿ.
ಇವ್ರ ಮ್ಯೂಸಿಕ್ ಅಂತೂ ಒಂದು ಚೂರು ಡಿಸಪಾಯಿಂಟ್ ಆಗಿಲ್ಲ. ಮೇ ಬಿ ನಮ್ಮ ಆಕ್ಟಿಂಗ್ ಡಿಸಪಾಯಿಂಟ್ ಆಗಿರ್ಬೋದೇನೋ, ಅದೇ ಇವ್ರ ಮ್ಯೂಸಿಕಲ್ಲಿ ಒಂಚೂರು ಡಿಸಪಾಯಿಂಟ್ ಆಗಿರಲ್ಲ.
ನಿಜ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್, ನಮ್ಮ music director. First of all ಇಷ್ಟೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ದಿವಾಕರ್ ಅವರಿಗೆ ತುಂಬಾ ತುಂಬಾ thanks.
ಹೇಳು.
ಎಲ್ಲರೂ ಹೇಳ್ತಾರೆ, ಬಟ್ ನನ್ನ ಕೆಲಸ ನಾನು ಪರ್ಫೆಕ್ಟ್ ಆಗಿ ಮಾಡಿದ್ದೀನಿ. ಅಂಡ್ ನನಗೆ ಆ ಥರ ಮೂಡ್ ಕ್ರಿಯೇಟ್ ಮಾಡ್ಕೊಡೋದು ಇವರೆಲ್ಲ ಪರ್ಫಾರ್ಮೆನ್ಸಸ್ ನನಗೆ ಆ ಥರ ಒಂದು ವೈಬ್ ಸಿಕ್ಕಿದೆ. ಅಂಡ್ ನನ್ನ ಟೀಮ್ ಚೇತನ್ ನಾಯಕ್ ಸಿಂಗರ್ ಆಗಲಿ, ಇಲ್ಲ ಸ್ನೇಹ ರಾಘವನ್ ಆಗಲಿ, ಎಲ್ಲರೂ ಸಿಂಗರ್ಸ್ ಅಂಡ್ ಎಲ್ಲ ಮ್ಯೂಸಿಷಿಯನ್ಸ್, ತುಂಬಾ ತುಂಬಾ thanks. ದಯವಿಟ್ಟು ಥಿಯೇಟರ್ ಬಂದು ನೋಡಿ, Cinema ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ BGM ಬಗ್ಗೆ ಸಾಂಗ್ ಎಲ್ಲ ತುಂಬಾ ದಯವಿಟ್ಟು support ಮಾಡಿ. Thank you, thank you so much.
Divakar sir.
Bhagavad Gita Quran Bible ನಲ್ಲೂ ಬರ್ದಿಲ್ಲ ದುಡ್ಡು ಮಾಡೋದು ಹೆಂಗೆ ಅಂತ. ಫಸ್ಟ್ ದಿವಾಕರ್ ಸರ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೋದು. ಸಖತ್ತಾಗಿ ಮಾಡಿದ್ದಾರೆ ಮೂವಿ, ತುಂಬಾ ತುಂಬಾ ಇಷ್ಟ ಆಯ್ತು. ಅರ್ಚನಾ ಅವರಾಗಿರ್ಬೋದು, ಯಶ್ ಶೆಟ್ಟಿ ಅವರಾಗಿರ್ಬೋದು, ಸಂತೋಷ್ ಅವರಾಗಿರ್ಬೋದು, ನೀವೇ ನೋಡಿದ್ರಿ, ನೀವೇ ತಲುಪಿಸ್ಬೇಕು ಜನಗಳಿಗೆ, ಸಪೋರ್ಟ್ ಮಾಡಿ.
Thank you.
Thank you.
Thank you. ಎಲ್ಲರೂ ಬಂದು Cinema ನೋಡಿ. Thank you.